ಹಾಯ್ ಎಲ್ಲರಿಗೂ ನಮಸ್ತೆ, ಎಲ್ಲರೂ ಹೇಗಿದ್ದೀರಾ? ಇವತ್ತು ಕ್ವಿಕ್ಕಾಗಿ ಒಂದು ತ್ರೀ ಡೇಸ್ ವಿಡಿಯೋ ಇದೆ. ಇದರಲ್ಲಿ ಚಿಕ್ಕ ಚಿಕ್ಕದಾಗಿ ಎಲ್ಲ ಹೇಳ್ತಾ ಹೋಗ್ತೀನಿ. ಫಸ್ಟು ಇವತ್ತು ಶನಿವಾರ, ಅದಕ್ಕೆ ಮನೆಯೆಲ್ಲ ಸಾರಿಸಿ ಪೂಜೆ ಮುಗಿಸ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡೆ. ಊರಿಂದ ಎಲ್ಲರೂ ಬಂದಿದ್ದರು, ಅತ್ತೆ, ಮಾವ, ಆಂಟಿ, ಅಜ್ಜಿ, ತಂಗಿಯಂದರು ಎಲ್ಲ ಬಂದಿದ್ದರು. ಯಾಕೆ ಬಂದಿದ್ದರು ಅಂತ ಹೋಗ್ತಾ ಹೇಳ್ತೀನಿ. ಹಾಗೆ ಶ್ರೀನಿ ಸ್ಕೂಲಿತ್ತು ಇವತ್ತು, ಅದಕ್ಕೆ ಅವನ್ನ ರೆಡಿ ಮಾಡಿ ಅವನಿಗೆ ತಿನ್ನಿಸಿ ಅವನ್ನ ಸ್ಕೂಲಿಗೆ ಕಳಿಸಿದ್ದಾಯಿತು. ಹಾಗೆ ಇವತ್ತಿನ ನಾಷ್ಟಕ್ಕೆ ಪಲಾವ್ ಹಾಗೆ ಬಜ್ಜಿ ಮಾಡ್ಕೊಂಡಿದ್ದೆ. ಎಲ್ಲರ ಜೊತೆ ಕೂತು ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ ಟೀ ಕೂಡ ಮಾಡಿಕೊಟ್ಟೆ. ತಿಂಡಿ ಆದಮೇಲೆ ಟೀ ಕೂಡ ಅಭ್ಯಾಸ ನಮ್ಮ ಮನೇಲಿ ಎಲ್ಲರಿಗೂ ಇದೆ. ಹಾಗೆ ಎಲ್ಲರ ಜೊತೆ ಹರಟೆ ಹೊಡ್ಕೊಂಡು ಕೂತ್ಕೊಂಡಿದ್ವಿ. ಅದಾದಮೇಲೆ ಅಡಿಕೆಲೆ ಹಾಕ್ಕೋತಾ ಇದ್ದಾರೆ. ಊಟ ಆಯಿತು, ಟೀ ಆಯಿತು, ಇವಾಗ ಅಡಿಕೆಲೆ ಹಾಕ್ಕೋತಾ ಇದ್ದಾರೆ. ಅಜ್ಜಿಂದ್ರೆ ಇರೋದ್ರಿಂದ ಅತ್ತೆ ಕೂಡ ತುಂಬ ಹಾಕೋತಾರೆ ಅಡಿಕೆಲೆ. ಅವರೆಲ್ಲ ಅಡಿಕೆಲೆ ಹಾಕ್ಕೋತಾ ಇದ್ದರು. ಹಾಗೆ ನಾನು ಸ್ವಲ್ಪ ಬಟ್ಟೆ ವಾಶ್ ಮಾಡೋದಿತ್ತು ಅಂತ ಬಟ್ಟೆ ಕೂಡ ವಾಶ್ ಮಾಡ್ಕೋತಾ ಇದ್ದೀನಿ. ಬಟ್ಟೆ ವಾಶ್ ಮಾಡಿಕೊಂಡು ಎಲ್ಲ ಒಗ್ದಾಕಿ, ಹಾಗೆ ಊರಿಂದ ಬರ್ತಾ ಹಾಗೆ ಬಂದಿಲ್ಲ ಅವರು. ಹಾಗಾಗಿ ಸ್ವಲ್ಪ ಏನೇನೋ ತೊಗೊಂಡು ಬಂದಿದ್ದರು, ಮೊಸರು, ಹಾಲು. ಹಾಗೆ ನಾನು ಮಧ್ಯಾಹ್ನದ ಊಟಕ್ಕೆ ಅಡುಗೆ ಕೂಡ ರೆಡಿ ಮಾಡಿದೆ.
ಮುದ್ದೆ ಅಂತೂ ಎಲ್ಲರಿಗೂ ಬೇಕು, ಅದಕ್ಕೆ ಜೋಳದ ಮುದ್ದೆ ಸಪ್ಪು ಸಾಂಬಾರು ಮಾಡ್ಕೊಂಡಿದ್ದೆ.
ಊಟ ಮುಗಿಸ್ಕೊಂಡು ಹಾಗೆ ಸ್ವಲ್ಪ
ಆಚೆ ಇಲ್ಲೇ ಮನೆ ಹತ್ರ ಪಾರ್ಕಿಗೆ ಹೋಗ್ಬಿಟ್ಟು ಬಂದ್ವಿ.
ನೈಟ್ ಡಿನ್ನರ್ಗೆ ಚಪಾತಿ ಮಾಡ್ಕೋತಾ ಇದ್ದೀವಿ.
ಅದಾದಮೇಲೆ
ಎಲ್ಲರೂ ಸೇರಿ ಅಡುಗೆ ಮಾಡ್ಕೊತಾ ಇದ್ದೀವಿ. ತುಂಬ ಅಂದರೆ ತುಂಬ ಚೆಂದ ಇರುತ್ತಲ್ವ ಎಲ್ಲರೂ ಸೇರಿ ಅಡುಗೆ ಮಾಡಿಕೊಂಡು ಈ ಥರ ಕೂತ್ಕೊಳ್ಳೋದು. ಹಾಗೆ ಗ್ಯಾಪಲ್ಲಿ ಟೀ ಕೂಡ ಮಾಡಿಕೊಟ್ಟೆ. ಸಂಜೆ ಆಗಿರೋದ್ರಿಂದ ಟೀ ಬೇಕೇ ಬೇಕು. ಹಾಗೆ ಒಬ್ಬರು ಉಜ್ಜುತ್ತಾ ಇದ್ದರು, ಒಬ್ಬರು ಬೇಯಿಸ್ಕೊಡ್ತಾಯಿದ್ರು. ಕ್ವಿಕ್ಕಾಗಿ ಮಾಡ್ಕೊಂಡ್ವಿ. ಅದಾದಮೇಲೆ ಆಂಟಿ ಚೆನ್ನಾಗಿ ಎಣ್ಗಾಯಿ ಮಾಡ್ತಾರೆ ಅಂತ ಅವ್ರ ಹತ್ರ ಎಣ್ಗಾಯಿ ಮಾಡಿಸ್ಕೊತಾ ಇದ್ದೀನಿ. ತುಂಬ ಚೆನ್ನಾಗಿತ್ತು ಆ್ಯಕ್ಚುಲಿ.
ಹಾಗೆ ಇವತ್ತು ಕಾಂತಾರ ಮೂವಿ ಕೂಡ ಹಾಕಿದ್ರು. ನಾವು ಟಾಕೀಸಿಗೆ ಹೋಗಿ ನೋಡ್ಕೊಂಡು ಬಂದಿದ್ವಿ. ಮನೇಲಿ ಹಾಕಿದ್ರಲ್ಲ, ನೋಡ್ಕೊತಾ ಇದ್ದರು. ನೋಡ್ತಾ ಹಾಗೆ ಎಲ್ಲರೂ ಸೇರಿ ಊಟ ಕೂಡ ಮುಗಿಸ್ಕೊಂಡ್ವಿ. ಅದಾದಮೇಲೆ ಅಮ್ಮ ಅವರೆಲ್ಲ ಅತ್ತೆ ಮನೆಗೆ ಹೋಗಿದ್ರು, ಸ್ವಲ್ಪ ಕೆಲಸ ಇದೆ ಅಂತ ನಾವು ಮಲ್ಕೊಂಡ್ವಿ.
The next day.
ಹಾಗೆ ಇದು ಬೆಳಗ್ಗೆ ಅತ್ತೆ ಮನೇಲಿ ಉಪ್ಪಿಟ್ಟು ಮಾಡಿದರು, ಅಲ್ಲೋಗಿ ಉಪ್ಪಿಟ್ಟು ತಿಂದ್ಕೊಂಡು ಶ್ರೀನಿಗೂ ಕೂಡ ತಿನ್ನಿಸ್ಕೊಂಡು ಬರ್ತಾಯಿದ್ದೀವಿ. ಬಂದು ಎಲ್ಲ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಅತ್ತೆ ಮನೆಗೆ ಬಂದ್ವಿ. ಯಾಕೆ ಎಲ್ಲರೂ ಊರಿಂದ ಬಂದಿದ್ದರು ಅಂದರೆ ಇಲ್ಲಿ ನಮ್ಮ ಅಕ್ಕದು ಸೀಮಂತ ಇತ್ತು.
ಅದಕ್ಕೆ ಎಲ್ಲರೂ ಊರಿಂದ ಬಂದಿದ್ದರು. ಸಿಂಪಲಾಗಿ ಚೆನ್ನಾಗೆ ಮಾ
ಮನೆಯಲ್ಲಿ ಮಾಡ್ಕೊಂಡ್ವಿ. ಎಲ್ಲರೂ ಬಂದಿದ್ದರು, ಚೆನ್ನಾಗಿತ್ತು. ನಾವು ಕೈಗೆಲ್ಲ ಕಂಕಣ ಕಟ್ಕೊಂಡು ನಾವೆಲ್ಲ ಸ್ವಲ್ಪ ಫೋಟೋ ತೆಗೆಸ್ಕೊಂಡು ಹಾಗೆ ಊಟದ ಕಡೆ ಬಂದ್ವಿ. ಊಟ ಮುಗಿಸ್ಕೊಂಡು ನಾವು ಊಟ ಮಾಡಿಕೊಂಡು ಎಲ್ರಿಗೂ ಊಟ ಬಡಿಸಿ ಮನೆಗೆ ಬಂದ್ವಿ. ಹಾಗೆ ಅಪರೂಪಕ್ಕೆ ಬೆಳ್ದಣ್ಣು ಸಿಕ್ಕಿತ್ತು, ಅದನ್ನು ಕೂಡ ತಿಂದ್ಕೊಂಡು. ಇವತ್ತು ಊರಿಗೆ ಹೋಗೋರು ತುಂಬ ಜನ ಇದ್ದರು, ಅದಕ್ಕೆ ನಾನ್ ವೆಜ್ ಮಾಡೋಣ ಅಂತ ಮಾಡ್ತಾಯಿದ್ದೀವಿ. ಅದನ್ನು ಕೂಡ ಎಲ್ಲರೂ ಸೇರಿ ಮಾಡಿದ್ದಾಯಿತು. ಹಾಗೆ ಮಾವ ಕೂಡ ಸ್ವಲ್ಪ ಇಲ್ಲಿ ಕಾಮಿಡಿ ಮಾಡ್ತಾಯಿದ್ರು, ಅದನ್ನು ಕೂಡ ಎಂಜಾಯ್ ಮಾಡಿಕೊಂಡು
ಹಂಗಲ್ಲ. ಹೂವ
ಎಲ್ಲರೂ ಸೇರಿ ಊಟ ಮುಗಿಸ್ಕೊಂಡು ಊರಿಗೆ ಒಂದಿಷ್ಟು ಜನ ಹೋದರು, ಇನ್ನೊಂದಿಷ್ಟು ಜನ ಇದ್ದರು. ಅವ್ರನ್ನ ಕಳಿಸಿ ಮತ್ತೆ ಮಲ್ಕೊಂಡಿದ್ದಾಯಿತು ಬೇಗ. ನಾಳೆ ಶ್ರೀನಿ ಆ್ಯನ್ಯುವಲ್ ಡೇ ಇದೆ.
The next day.
ಹಾಗೆ ಶ್ರೀನಿ ಸ್ಕೂಲ್ಗೆ ಎಲ್ಲರೂ ಬರ್ತೀನಿ ಅಂತ ಹೇಳಿದರು. ಅದಕ್ಕೆ ಬೇಗ ಎದ್ದು ರೆಡಿಯಾಗಿ ಅವತ್ತು ಹಾಗೆ ಸ್ಕೂಲಿಗೆ ಬೇಗ ಬರೋದಕ್ಕೆ ಹೇಳಿದರು, ಯಾಕೆಂದರೆ ಗಣರಾಜ್ಯೋತ್ಸವ ಇತ್ತಲ್ಲ, ಅದಕ್ಕೋಸ್ಕರ ಬೇಗ ಹೋಗಿದ್ವಿ. ಏಳು ಗಂಟೆ ಸುಮಾರಿಗೆ ಹೋಗಿದ್ವಿ. ಅವನ್ನ ರೆಡಿ ಮಾಡಿಕೊಂಡು ಹಾಗೆ ಕರ್ಕೊಂಡು ಹೋಗಿ ಅವ್ರ ಮ್ಯಾಮ್ ಹತ್ರ ಬಿಟ್ಟು ನಾವು ಆಚೆ ಬಂದು ಆಚೆ ಕೂತ್ಕೊಂಡ್ವಿ. ಗಣರಾಜ್ಯೋತ್ಸವ ಆಗಿರೋದ್ರಿಂದ ಸ್ಕೂಲಲ್ಲಿ ಅದನ್ನು ಕೂಡ ಸೆಲೆಬ್ರೇಟ್ ಮಾಡೋದಕ್ಕೆ ರೆಡಿ ಮಾಡ್ಕೋತಾ ಇದ್ದರು. ಫಸ್ಟ್ ಎಲ್ಲರೂ ಗಣರಾಜ್ಯೋತ್ಸವ ಮಾಡಿಕೊಂಡು ಆಮೇಲೆ ಡ್ಯಾನ್ಸ್ಗೆ ತಯಾರಿ ಮಾಡ್ಕೋತಾ ಇದ್ದರು. ನಾನಂತೂ ಸಖತ್ ಮಿಸ್ ಮಾಡ್ಕೋತಾ ಇದ್ದೀನಿ ಸ್ಕೂಲ್ ಡೇಸ್. ನೀವು ಮಿಸ್ ಮಾಡ್ಕೋತಾ ಇದ್ದರೆ ಕಮೆಂಟ್ ಮಾಡಿ. ಒಂಥರ
Was chosen. Let's take a quick look at India's struggle for independence. For nearly two hundred years, India was under British rule.
ಒಂದಿಷ್ಟು ಡ್ಯಾನ್ಸ್ನ ನೋಡಿಕೊಂಡು ಹಾಗೆ ಶ್ರೀನಿ ಡ್ಯಾನ್ಸ್ ಕೂಡ ನೋಡಿಕೊಂಡು ಮನೆಗೆ ಬಂದ್ವಿ ಬೇಗನೆ. ಯಾಕಂದರೆ ಪಾಪು ಇರೋದ್ರಿಂದ, ಶ್ರೀಕರ್ ಇರೋದ್ರಿಂದ ನಾನು ಭಾಳ ಹೊತ್ತಿರಲಿಲ್ಲ. ಮನೆಗೆ ಬಂದು ಹಾಗೆ ಊರಿಗೆ ಹೋಗ್ತೀನಿ ಅಂತ ಅಮ್ಮ ಅತ್ತೆ ಎಲ್ಲ ಹೊಂಟ್ರು. ಅವ್ರನ್ನೂ ಕಳ್ ನಮಗಿನ್ನೂ ಒಂದು ಟೂ ಡೇಸ್ ಅಂತೂ ಬೇಕು ಮತ್ತು ನಾರ್ಮಲ್ ಡೇಗೆ ಹೋಗೋಕ್ಕೆ. ಒಂಥರ ಎಲ್ಲ ಖಾಲಿ ಖಾಲಿ ಅಂತ ಅನಿಸ್ತಾ ಇತ್ತು. Thank you for watching.